ಸೋಷಿಯಲ್ ಮೀಡಿಯಾದವರಿಗೆ ಅಭಿನಂದನೆ ಸಲ್ಲಿಸ್ತಾನು. ಜಾಲತಾಣದಲ್ಲಿ ಎಲ್ಲ ನಮ್ಮ ಹರಿದಾಡ ಬಿಟ್ಟು ಜಗತ್ತಿಗೆ ಸುದ್ದಿ ಮೂಡ್ಸತ್ರಿ. ನಾವು ಒಂದೇ ಹೇಳಕ್ಕೆ ಇಷ್ಟಪಡ್ತೀನು, ನಮ್ಮದು ಮೂರನೇ ದಿವಸ ಪಾದಾರ್ಪಣೆ, ಅಲ್ಲಿ ಐದನೇ ದಿವಸ ಪಾದಾರ್ಪಣೆ, ಅದಕ್ಕೆ ಒಂದು ತಿಂಗಳಿಂದ ಸ್ಟಾರ್ಟ್ ಆಯ್ತು ನಮ್ಮ ಹೋರಾಟ. ಸರ್ಕಾರಕ್ಕೆ ದಯವಿಟ್ಟು ಕಣ್ಣ ಮೂಗ ಕಿವಿ ಇನ್ನೂ ಯಾಕೆ ಚಾಲೂ ಆಗೋಲು, ಇನ್ನೂ ಯಾಕೆ ಚಾಲೂ ಆಗೋಲು? ಏನು ನಮ್ಮಿಂದ ನಿಮ್ಗೆ ತೊಂದರೆ ಆಗೈತೆ ಅಂತ ಹೇಳಿ ಅದ್ನಾರ. ನಮ್ಮಿಂದ ಏನಾರು ತೊಂದರೆ ಆಗೈತಪ್ಪ, ನೀವು ಸರ್ಕಾರ ಬಾ ಕಾಡತ್ತೀರಿ ಅಂತ ಅದನ್ನ ಹೇಳ್ರಿ, ನಾವು ಎತ್ಕೊಂಡು ಹೋಗ್ಕು ನಮ್ಮ ಬಾಳಕ್ಕೆ. ನೀವಿಲ್ಲಪ್ಪ ಇನ್ನೂ ಒಂದು ತಿಂಗಳು ನಾವು ಕಬ್ಬಿನ ಮೇಲೆ ಘೋಷಣೆ ಮಾಡಿದ್ಲು ಅಂತೇಳಿ ಯಾವ್ದಾರ ಮಾಧ್ಯಮ ಮುಖಾಂತರ ಹೇಳ್ರಿ, ನಾವು ಗುಡ್ಸಾಪಿ ಕಿತ್ಕೊಂಡು ನಮ್ಮ ಉದ್ಯೋಗ ಮಾಡ್ತು, ಮುಂದಿನ ಮಾತ ಬಂದಾಗ ನೋಡ್ತು. ಹರ್ಯಾಗ ಮುಂಜಾನೆ ಸಂಜೆಕ್ಕೂ ನಾಳೆ ನಮ್ಮದು ಬೇಡಿಕೆ 3500 ರೂಪಾಯಿ. DC ಬರ್ತಾನೋ 3200 ರೂಪಾಯಿ ಇರ್ತಾರೋ, DC ಕೈಯಾಗ ಏನು ಪವರ್ ಇಲ್ಲ. ದಯವಿಟ್ಟು ಈ ಭಾಗದ ನಮ್ಮ ಒಂದನೇದು ಉಸ್ತುವಾರಿ ಮಂತ್ರಿಯವರು, ಎರಡನೇದು ರಾಜ್ಯದ ಮುಖ್ಯಮಂತ್ರಿ. ಮುಖ್ಯಮಂತ್ರಿ ಮನಸ್ಸು ಮಾಡ್ರ ನಮಗೆ ಬಿಲ್ ನಾಳೆ ಘೋಷಣೆ ಆಕೈತಿ. ಭಾಳ ಹೇಳಕ್ಕೆ ಇಷ್ಟಪಡೋದಿಲ್ಲ. ದಯವಿಟ್ಟು ನೀವು ಮಾನ್ಯ ಮುಖ್ಯಮಂತ್ರಿಗಳೇ ಇದರ ಗಮನ ಇಟ್ಟು ಕೇಳ್ರಿ, ರೈತರಿಗೆ ಸಿಹಿ ಸುದ್ದಿ ಕೊಡ್ರಿ, 3500 ಕೊಡ್ರಿ. ಇತಿಹಾಸ ಬರೆಯುವಂಥ ಕೆಲಸ ಮಾಡ್ತೀರಿ. ಯಾಕೆ ಇತಿಹಾಸ ಬರೆಯುವಂಥ ಕೆಲಸ ಮಾಡ್ತೀರಿ ಅಂದ್ರೆ ಇದು ಯಾರಿಗೂ ಲಾಸ್ ಇಲ್ಲ, ಫ್ಯಾಕ್ಟ್ರಿ ಮಾಲಕಗೂ ಲಾಸ್ ಇಲ್ಲ, ಸಕ್ಕರೆ ಮಾರೋರಿಗೂ ಲಾಸ್ ಇಲ್ಲ, ಸರ್ಕಾರಕ್ಕೂ ಲಾಸ್ ಇಲ್ಲ. ಇಲ್ಲ ಅವ್ರು ಲಾಸ್ ಐತಂದ್ರೆ ನಿಮ್ಮ ಖಜಾನೆ ಒಳಗಿಂದ 4500 ರೂಪಾಯಿ ಏನು ತಗೋತಿರ್ಲ,
ಧ್ವನಿ ಸಾವಕಾಶ, ಸಮಾಧಾನ, ಸಾವಕಾಶ.
ಟ್ಯಾಕ್ಸ್ ತಗೋತಿರ್ಲ, 4500 ರೂಪಾಯಿದಾಗಿನ ಟ್ಯಾಕ್ಸ್ದಾಗಿನ ರೊಕ್ಕ ಇಲ್ರಿ, 4500 ರೂಪಾಯಿ ಟ್ಯಾಕ್ಸ್ ಏನು ರೊಕ್ಕ ಏನೈತಿಲ್ಲ ಅದ್ರಾಗಿಂದ 500 ರೂಪಾಯಿ ಕೊಡಿ.
ನೀರು ಕೊಡು, ನೀರು ಕೊಡು, ನೀರು ಕೊಡು, ನೀರು ಕೊಡು, ನೀರು ನೀರು. ಸ್ಟಾಪ್, ನಾ ಕಟ್ ಮಾಡ್ತೀನಿ, ಕಟ್ ಮಾಡ್ತೀನಿ. ನಿಮ್ಮ ಧ್ವನಿ ನಾವು ಹೋಗೈತೇನೋ ನನಗೆ ಗೊತ್ತೈತಿ, ಅದಕ್ಕೆ ನಿಮ್ಗೆ ಹೆಚ್ಚು ಅವಕಾಶ ಕೊಟ್ಟಿಲ್ಲ.
ಟ್ಯಾಕ್ಸ್
ಹಾಂ ಹಾಂ ಹಾಂ
ಏನು ನೀವು ತಗೋತಿರ್ಲ, ಫ್ಯಾಕ್ಟ್ರಿ ಮಾಲಕರು ಸಹಾಯತರಪ್ಪ ಉಳಿದಿಲ್ಲ ಅಂದ್ರೆ ಸರ್ಕಾರ ಸತ್ತಿಲ್ಲ, ಸರ್ಕಾರ ಜೀವಂತ ಐತಿ. 70% ನಮ್ಮ ರೈತರಿಗೆ ಟ್ಯಾಕ್ಸ್ ತುಂಬ್ಕೋತೀರಿ ನೀವು ವಿವಿಧ ಇಲಾಖೆಯಿಂದ. ನೀವೇನು ಮಾಡ್ರಿ, ಘೋಷಣೆ ಮಾಡ್ರಲ್ಲ, ಬೆಂಬಲ ಬೆಲೆ 500 ರೂಪಾಯಿ ಘೋಷಣೆ ಮಾಡ್ರಿ. ಫ್ಯಾಕ್ಟ್ರಿ ಮಾಲಕರ 3200 ಘೋಷಣೆ ಮಾಡ್ಯಾರಿ, ನೀವು 500 ರೂಪಾಯಿ ಸರ್ಕಾರ ಘೋಷಣೆ ಮಾಡ್ರಿ. ಏನೂ ಅಭ್ಯಂತರ ಇಲ್ಲ.
ನಿಮ್ಮೆಲ್ಲ ಈ ಹೋರಾಟಕ್ಕೆ ನಾವು ಸಾಮಾಜಿಕ ಜಾಲತಾಣ ಮೂಲಕ ನಾವು ಪ್ರಚಾರ ಕೊಡ್ತಾ ಇದ್ದೀವಿ. ನಿಮ್ಮ ಹೋರಾಟಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಬರಲಿ. ಎಲ್ಲ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ರೈತರು ಅಷ್ಟೇ ಅಂತ, ರೈತರಷ್ಟೇ ಅಂತಲ್ಲ, ಎಲ್ಲ ಕಾರ್ಮಿಕರು ಇರ್ಬೋದು ಅಥವಾ ಒಂದು ಬ್ಯಾಂಕ್ ನೌಕರರು ಇರ್ಬೋದು, ಎಲ್ಲರೂ ಇರುವುದೇ ಡಿಪೆಂಡ್ ಆಗಿ ನೀವು ರೈತರ ಮೇಲೆ, ರೈತರ ಅವಲಂಬಿತವಾಗಿ ಇರುವುದರಿಂದ, ದೇಶದ ಬೆನ್ನೆಲುಬೇ ರೈತರು ಇರೋದ್ರಿಂದ ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ ನಾವು ಆಶಿಸ್ಪಡ್ತೀವಿ. ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ ನಾನು ನಿಮ್ಗೆ ನಿಮ್ಗೆ ಇಷ್ಟು ತನಕ ನೀವೆಲ್ಲರೂ ಒಂದು ಮಾಹಿತಿ ಕೊಟ್ಟದಕ್ಕೆ ನಿಮ್ಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.
ಒಂದೇ ಇನ್ನೊಂದು ಹೇಳ್ತೀನಿ, ಒಬ್ಬ ರೈತ ಒಂದ್ ದಿವ್ಸಕ್ಕೆ 1,000 ದುಡಿದಂದ್ರ 50,000 ಜನ ಬೀದಿಗೆ ಬಂದರು. ಎಷ್ಟು ಕೋಟಿ ದಿವ್ಸಕ್ಕೆ 8,000 ಕೋಟಿ ರೂಪಾಯಿ ಇವತ್ತು ರೈತನ ಲಾಸ್ ಆಗತೈತಿ. ಅದನ್ನು ಸರ ಕೂಲಂಕುಷ ವಿಚಾರ ಮಾಡ್ರಿ. ನಾವ್ ಯಾರೂ ರಿಕಾಮಿ ಇಲ್ಲ, ನಮ್ಮದು ಬಾಳೆ ಐತಿ, ಬದುಕೈತಿ. ದಿವ್ಸಕ್ಕೆ ಒಬ್ಬರಿಂದ 1,000 ಕಮ್ಮಿ ಕಮ್ಮಿ ಅಂದ್ರೆ ದುಡಿತಾನು ಅಂತ ರೈತ ಕುಲ್ಲಾಕೋತಾನು. ಅದನ್ನು ತುಂಬುವಂತ ಪರಿಸ್ಥಿತಿ ಮುಂದಿನ ದಿನ ಬರ್ತೈತಿ, ಕೌಂಟ್ ಆಕೈತಿ ಅಂತ ಹೇಳಕ್ಕೆ ಎಚ್ಚರಿಕೆ ಬರ್ತಾನು. ನಾಳಿನ ನಾಳೆ ಬೆಂಬಲ ಬೆಲೆ ಘೋಷಣೆ ಮಾಡ್ರಿ, ಕಾರ್ಖಾನೆ ಚಾಲು ಮಾಡ್ಬೇಕಂತ ಮಂತ್ರಿಗಳು ಎಚ್ಚರಿಕೆ ಕೊಡ್ತೀನಿ.
ಜೈ ಜವಾನ್.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್. ಏನೇ ಬರಲಿ, ಏನೇ ಬರಲಿ.
ಬೇಕೇ ಬೇಕು, ಬೇಕೇ ಬೇಕು.
ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳ್ ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ. ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳ್ ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ.